Bengaluru Chinnaswamy ಸ್ಟೇಡಿಯಂನಲ್ಲಿ ಆದಂತಹ ದುರಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಯಚೂರಿನಲ್ಲಿ ಶಾಸಕ Pradeep Eshwar ರಿಯಾಕ್ಷನ್ ಕೊಟ್ಟಿದ್ದಾರೆ. ಸರ್ಕಾರವನ್ನು ಪೊಲೀಸರನ್ನ ಬ್ಲೇಮ್ ಮಾಡುವುದಲ್ಲ, ಈ ವಿಚಾರದಲ್ಲಿ ರಾಜಕೀಯ ಮಾತನಾಡೋದು ಬೇಡ, ಮೃತರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಸಂತಾಪವನ್ನ ಸೂಚಿಸಿದ್ದಾರೆ ರಾಯಚೂರಿನಲ್ಲಿ ಶಾಸಕ Pradeep Eshwar.
ಒಂದು ಖಂಡಿತವಾಗೂ ಆ ಕುಟುಂಬಕ್ಕೆ ನೋವನ್ನು ಭರಿಸೋ ಶಕ್ತಿ ಇರಬೇಕು ಸರ್. ಇದು ಒಂದು ಘಟನೆ, ನಮ್ಮ ಸರ್ಕಾರ ಎಲ್ಲ ಕ್ರಮಗಳನ್ನ ತಗೊಂಡಿದೆ. ಈಗ ಎಂಟೈರ್ ಸ್ಟೇಟು, ನೀವಾಗಲಿ ನಾನಾಗಲಿ RCBನ welcome ಮಾಡೋ ಖುಷಿಯಲ್ಲಿ ನಾವೆಲ್ಲರೂ ಇದ್ವಿ. ಆದರೂ ನಮ್ಮ ಸರ್ಕಾರ ಮುನ್ನೆಚ್ಚರಿಕೆ ಕ್ರಮವಾಗಿ ರೋಡ್ ಶೋ ಕ್ಯಾನ್ಸಲ್ ಮಾಡ್ತು, ಭಾಳ ಕ್ರಮ ತಗೊಂಡಿದೆ. ಆದರೆ ಲಕ್ಷಾಂತರ ಜನ ಬಂದಾಗಿಂದ ಅದೊಂದು ಎಡವಟ್ಟಾಗಿದೆ. ಇಲ್ಲಿ ನಮ್ಮ ಸರ್ಕಾರನೋ ಇಲ್ಲ ಪೊಲೀಸವ್ರನ್ನೋ ಬ್ಲೇಮ್ ಮಾಡೋದಲ್ಲ, ಒಂದು ಘಟನೆ ಆಗಿದೆ. ಇದು ಖಂಡಿತವಾಗಿ ಕುಟುಂಬಕ್ಕೆ ನೋವು ಭರಿಸೋ ಶಕ್ತಿ ಇರಲಿ. ನಮ್ಮ ಸರ್ಕಾರನೂ ಮುನ್ನೆಚ್ಚರಿಕೆ ಕ್ರಮ ತಗೊಂತಲ್ಲ ಸರ್, ನಮ್ಮ DCM ಸಾಹೇಬ್ರು, CM ಸಾಹೇಬ್ರು ಅಲ್ವಾ? ಆ ಥರ ಖಂಡಿತವಾಗೂ ಈ ನಾವೆಲ್ಲ
ಅಲ್ಲ, ಪೊಲೀಸ್ ಇಲಾಖೆ ಬೇಡ ಅಂತ ಹೇಳಿದ್ರು ಸೆಲೆಬ್ರೇಷನ್
ಬಟ್ ಅದ್ರ ಬಗ್ಗೆ ನನಗೆ.